ಹೇಮಗಿರಿ ರಾಸುಗಳ ಜಾತ್ರೆಯಲ್ಲಿ ಎಡವಟ್ಟು, ಕುಡಿಯುವ ನೀರು, ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸದ ಅಧಿಕಾರಿಗಳು. ಕೆಆರ್ಪೇಟೆ ತಾಲೂಕು ಆಡಳಿತಕ್ಕೆ ರೈತರ ಹಿಡಿಶಾಪ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಹೇಮಗಿರಿಯಲ್ಲಿ ನಡೆಯಲಿರುವ ಜಾತ್ರೆ ಮೊದಲ ದಿನವೇ ವಿದ್ಯುತ್ ಇಲ್ಲದೆ, ಕುಡಿಯಲು ನೀರಿಲ್ಲದೆ ರಾತ್ರಿ ಕಳೆದ ರೈತರು. ಪ್ರತಿ ವರ್ಷ ಅದ್ದೂರಿಯಾಗಿ ನಡೆಯಲಿರುವ ಹೇಮಗಿರಿ ದನಗಳ ಜಾತ್ರೆ ನಿನ್ನೆಯಿಂದ ಒಂದು ವಾರ ನಡೆಯುವ ಜಾತ್ರೆಗೆ ರಾಜ್ಯದ ವಿವಿಧೆಡೆಯಿಂದ ತಮ್ಮ ರಾಸುಗಳ ಜೊತೆ ಆಗಮಿಸಿರುವ ರೈತರು. ಆದರೆ ಜಾತ್ರೆಯ ಮೊದಲ ದಿನವೇ ಮೂಲ ಸೌಕರ್ಯಗಳ ಕೊರತೆಯಿಂದ ರೈತ ಕಂಗಾಲು. ಸ್ಥಳೀಯ ಗ್ರಾಮ ಪಂಚಾಯಿತಿ ಮತ್ತು ಮುಜರಾಯಿ ಇಲಾಖೆ ವಿರುದ್ಧ ಆಕ್ರೋಶ. ಶೀಘ್ರವೇ ಮೂಲಭೂತ ಸೌಕರ್ಯ ಒದಗಿಸುವಂತೆ ಆಗ್ರಹ. Girish, NKS TV4 news, Mandya.
ನಾವು ರೈತರು ಹಳ್ಳಿಗಳಿಂದ ಬಂದಿವಿ. 25, 30, 50 ಕಿಲೋಮೀಟರ್, 100 ಕಿಲೋಮೀಟರ್ ಬಂದಿವಿ. ನಮಗೆ ದನ ಕರ ತಂದಿವಿ. ಇಲ್ಲಿ ನೀರಿನ ಸೌಕರ್ಯ ಸರಿಯಾಗಿಲ್ಲ, ಕರೆಂಟ್ ಇಲ್ಲ. ಇಲ್ಲಿ ಅಂಗಡಿಯವ್ರು ಮಾತ್ರ ಎಳ್ಕೊಂಡಿರೋದು. ಈಗ ನೋಡ ಕರೆಂಟ್ ಕಾಣ್ಬೋದು, ಅವೆಲ್ಲ ಅಂಗಡಿ ಮುಂಗಟ್ಕೊಳ್ಳೋವು. ನಮ್ಮ ರೈತರಿಗೆ ಎಲ್ಲೂ ಕರೆಂಟ್ ಸೌಕರ್ಯ ಇನ್ನೂ ಮಾಡಿಲ್ಲ, ನೀರಿನ ಸೌಕರ್ಯ ಇಲ್ಲ. ಜಾತ್ರೆ ಮುಂದಾಗೆ ಕಟ್ಬಿಟ್ಟವ್ರೆ, ಹಂಗೆ ಹಿಂಗೆ ಅಂತಾರೆ. ಯಾವ ಸತ್ಲು ಟೈಮಿಗೆ ಸರಿಯಾಗಿ ಜಾತ್ರೆ ಕಟ್ಟಲ್ಲ.
ನಿಮ್ಮ ಕಾನೂನು ಮುಜರಾಯಿ ಕಾನೂನುಬದ್ಧವಾಗಿ ನಿಮ್ಮ ಅಲ್ಲ, ಅವ್ರು ಹೇಳಿದ್ಕೆ
ಜಾತ್ರೆ ಕಟ್ಟಲ್ಲ. ಹೇಳಿರೋ ಡೇಟ್ಗಿಂತ ಮಾತಾಡ್ತೀನಿ. ಹೇಳಿರೋ ಟೈಮು ರೈತರಿಗೆ ಗೊತ್ತಾಗಲ್ಲ ಯಾವ ಟೈಮು ಅಂತ. ದೂರದವರು ಜಲ್ದಿನೇ ಬಂದ್ಬಿಟ್ಟಿರ್ತಾರೆ.
ಹೇಳಿರೋ ಡೇಟ್ಗೆ ಜಾತ್ರೆ ಕಟ್ಟಿರೋದು ಇವತ್ತು.
ಆಕಸ್ಮಿಕವಾಗಿ ಬಂದಾಗ ವ್ಯವಸ್ಥೆ ಮಾಡ್ಬೇಕಿಲ್ಲಿ ಸ್ಥಳೀಯರು. ಈ ಗ್ರಾಮ ಇದು ಯಾವ ಗ್ರಾಮಕ್ಕೆ ಸೇರ್ತ ಅವರು ಯಾರು ಇದಕ್ಕೆ ಸಹಕಾರ ಮಾಡಬೇಕು, ಅವ್ರು ನಿಂತ್ಕೊಂಡ್ ಮಾಡಿಸ್ಬೇಕು. ಇಲ್ಲಿ ಕರೆಂಟ್ ಸೌಕರ್ಯ, ನೀರು ಸೌಕರ್ಯ ಇಲ್ಲ. ದಯವಿಟ್ಟು ಮಾಡಿಕೊಡಿ, ರೈತರಿಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಈಗ
ಸಾಲ ಸೋಲ ಮಾಡಿ ರಾಸ್ಕೊಳ್ ತಂದೀವಿ. ಆಮೇಲೆ ಈಗಿನ ಇದರಲ್ಲಿ ದನ ಸಾಕೋದೇ ಕಷ್ಟ ಆಗಿದೆ.
ಮಾತಾಡ.
ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ದನ ತಂದಿವಿ. ಸುತ್ತ ಮೆಳೆ ಮುಂಡಿಯವೆ, ಚಿರತೆ ಕಾಟ, ಹಾವಿನ ಕಾಟ, ಇವೆಲ್ಲ ಸಮಸ್ಯೆ ಇದೆ ರೈತರಿಗೆ. ಕತ್ಲಲ್ಲಿ ಓಡಾಡ್ಬೇಕಾದ್ರೆ ಕಷ್ಟ ಇದೆ. ಹಂಗಾಗಿ ಈಗ ದಯವಿಟ್ಟು ಇದಕ್ಕೆ ಏನು ವ್ಯವಸ್ಥೆ ಮಾಡಬೇಕು ತಕ್ಷಣ ಮಾಡಿಕೊಡಿ ಅಂತ ಸ್ಥಳೀಯ ಆಡಳಿತದವರು ಯಾರವ್ರೆ ಅವ್ರ ಜವಾಬ್ದಾರಿ ತಗೊಂಡು ಮಾಡಿಕೊಡ್ಬೇಕಾಗಿ ಕೇಳ್ಕೊತೀವಿ.
ಜೈ ಹೇಮಗಿರಿ, ಜೈ ಹೇಮಗಿರಿ, ಜೈ ಹೇಮಗಿರಿ, ಜೈ ಹೇಮಗಿರಿ, ಜೈ ಹೇಮಗಿರಿ, ಜೈ ಹಳ್ಳಿಕಾರ್.